ಮಕ್ಕೊಂಡ್ರೆ ಯಾತ್ರಿದ್ರ ಮುಂಜಾನೆ ಹತ್ರ ತೋರಿಸ್ಬೇಕಲ್ಲ ನಿಮ್ಮ ಹುರ್ರಪ್ಪ, ನಿಮ್ಮ ಊರಾಗಿನ ಹೋರಿಗಳು ಹುರ್ರಪ್ಪ ಎಟ್ಟದಾರ ಗೊತ್ತಾಗ್ಬೇಕಲ್ಲ ನನಗೆ. ನೋಡ್ ಏ ಸುಮ್ರೆ ಏನನ್ನ ಗೊತ್ತೈತೆ ನನಗೆ. ಗಡ್ಬಡ್ಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡ್ಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮವ ನನ್ನ, ನೋಡ್ತಾನ ನಾಟಕ ಮವ, ನೋಡ್ತಾನ ನಾಟಕ ಮವ ನನ್ನ, ನೋಡ್ತಾನ ನಾಟಕ ಮವ. ಕಮಾವು जाईल उशीर जाईल, कमाव जाईल उशीर जाईल, बघताई रिक्षावाला तो वाटत माझे, बघताई रिक्षावाला, बघताई रिक्षावाला तो वाटत माझे, बघताई रिक्षा. ಅಲ್ಲ ಇವ
आने से उसके आए बहार, जाने से उसके जाए बहार, बड़ी मस्तानी है मेरी महबूबा, मेरी जिंदगानी है मेरी महबूबा। आने से उसके आए बहार, जाने से उसके जाए बहार, बड़ी मस्तानी है मेरी महबूबा, मेरी जिंदगानी है मेरी महबूबा।
ಮಾಮ,
ಹೇಳ.
ನೀವು ನಮ್ಮ ಮಾಮಗಳನ, ನೀವು ನಮ್ಮ ಅಣ್ಣ ತಮ್ಮರದ್ರಿ. ಏ ಇಲ್ಲ ಬೀಲ ನೋಡಿ ಎಷ್ಟು ಚಂದ ಕೂತಾರೆ ಇವ್ರು. ದೇವ್ರಿಗೆ ಇವ್ರಿಗೆ ಏಟ್ರ ಪರಕೈತೆ ಗಪ್ಪಣ ಕೂತಾವ್. ನೀವೇ ಗಪ್ ಕೊಂಡ್ರಬಾರ್ರಿ ನಿಮ್ಮ ಇಟ್ಟು ತುರುಕಲಿ. ಏಯ್ ಇಲ್ಲಿ ನಾ ಯಾವಸ್ಥಾನ ಕೇಳ,
ಎಬ್ಬಸ್ ಎಬ್ಬಸ್. ಹಾಂಗೆ ಎತ್ಬೇಡ, ಸುಮ್ ಕುಂದ್ರಲ್ಲ ಅವ್ರು. ಹಾಂಗೆ ಎತ್ನಿ ಅಂದ್ರ
ನನ್ನ ಪ್ರಕಾರ ನಾ ಎತ್ತರ ಅವ್ರದೇನ
ಒಳಗೆ ಹೆಂಗ ಹೆಂಗಾರ ಆತವ್ರಿಗೆ.
ಕಣ್ಣು ಮುಚ್ಕೊಂಡ್ರಿ ಅಪ್ಪ. ಲೇ ಇಲ್ಲಿ ನಾ ಯಾವಸ್ಥಾನ ಕೇಳು. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ, ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾ ದೂರಾಗೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಉಂಡಿಲ್ಲೋ ನಾನು.
ನಾ ಕೊಟ್ಟ ಮೊಗ ಬಟ್ಟ ತಗದೇನ, ಜೀವನದ ಪ್ರೀತಿ ಹೋಗದೇನ. ನಾ ಕೊಟ್ಟ ಬಟ್ಟ ತಗದೇನ, ಜೀವನದ ಪ್ರೀತಿ ಹೋಗದೇನ, 100 ವರ್ಷದ ಪ್ರೀತಿನ 3 ದಿನದಾಗ ಮುರದೇನ. ನಾ ಕೊಟ್ಟ ಮುಗಬಟ್ಟ ತಗದೇನ, ಜೀವನದ ಪ್ರೀತಿ ಹೋಗದೇನ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈಯಿ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈಯಿ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಬುರ್ಲಾ ಕೊಟ್ಟಿ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ.
ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ ಐಶ್ವರ್ಯರಯ್ಯನ.
ನಿಮ್ಮ ಅಕ್ಕ ಅದನ್ನ
ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ ಐಶ್ವರ್ಯರಯ್ಯನ, ಏನ ಐಶ್ವರ್ಯರಯ್ಯನ. ಏ ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ.
ಹೇಳಿ ಅಣ್ಣ. ಮುಂದ ಬಾಯಲ್ಲಿ, ಮುಂದ ಬಾಯಲ್ಲಿ. ಎಷ್ಟು ಚಂದ ಹಾಡ್ತಿ ಅದ ಹಂಗಾಲ ನಾ ಪುಸ್ತಕ ಕೇಳ. ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ ಬಿದ್ದೇನ ದೋಸ್ತ, ನೀ ಏನ ಇಟ್ಟುಕೊಂಡಾವೇನ ಎಲ್ಲ ಕಟ್ಟಕೊಂಡಾವೇನ, ನೀ ಏನ ಇಟ್ಟುಕೊಂಡಾವೇನ ಎಲ್ಲ ಕಟ್ಟಕೊಂಡಾವೇನ. ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ ಬಿದ್ದೇನ. ನೀ ಏನ ಇಟ್ಟುಕೊಂಡಾವೇನ ಇಲ್ಲ ಕಟ್ಟಕೊಂಡಾವೇನ, ನೀ ಏನ ಇಟ್ಟುಕೊಂಡಾವೇನ ಇಲ್ಲ ಕಟ್ಟಕೊಂಡಾವೇನ. ಯಾವನೇ
ಏ ಹುಡುಗಿ ನಿನ್ನ ದೈವ ಸುಮಾರ ಹತ್ತಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹತ್ತಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ ಸರಳಿನ ಸಂಸಾರ. ಹುಡುಗಿ ಸರಳಿನ ಸಂಸಾರ, ನಿಂದೋ ಸರಳಿನ ಸಂಸಾರ.
ನೀವು ಆಂಟಿ ಆಗ್ತಾ ಇದ್ದೀರಾ.
ಮಾಸ್ತರ್, ನೀ ಮೈಕ್ ಮುಟ್ಟಿದೀನಿ ಲವರ್ ಮೇಲೆ ಆದಿತ್ತ ಮಾಮ. ಏನೇ ಇದ್ರು ತಿಂಡಿ ನನಗ ನಿನಗ ಬೀಳಿ, ನಿನಗ ನೇಗ್ಲಿಕ್ಕ
ಹೋಗಿ ಎಟ್ಟೋಗಿ ತೆಗಿ. ಆದ್ರ ನಾವು ತಾಳಿಗೆ ಮೇಳಿಗೆ ಸಜ್ಜಾಗಂಗಲ್ತೇ ಹೋಗ್ಯಲಿಗೆ ನಿಟ್ಟೆ.
ನಿನಗ ನೇಗ್ಲಿಕ್ಕ ನಿಮ್ ಸಪೋರ್ಟ್ ಕೊಟ್ಟರು ಕರ್ಕೊ.
ಹಂಗಂದ ಒಟ್ಟ ಟೇಜ್ ಮೇಲೆ ಬರ್ತಾರ.
ನಾವು ಒಬ್ಬಕ್ಕೆ ಸಿಂಗಲ್ ಸಿಂಹ ಬಂದ ಬಿಡ. ಏನ ಜರ ಮೈಕ್ ಸೌಂಡ್ ಇಡ, ಯಾಕಂದ್ರ ಧ್ವನಿ ಇಲ್ಲ. ಮಾಮನ ಮುಂದೆ ಅಸಹ್ಯ ಅಂದ್ರೆ ಮುಂಜಾನೆ ನಿನಗ ನನಗ ಜಗಳ ಆಗತ್ತೆ. ಏಯ್ ಇಲ್ಲಿ ನಾ ಯವಸ್ಥನೆ ಕೇಳ.
ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿನ್ನ ಉಣ. ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿನ್ನ ಉಣ. ಯಾಕರ ಅಂತೀನೋ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ. ಹಗರತ ಕೊಟ್ಟಿ ನನ್ನ ಮನ್ನ, ದೇವರ ಬುದ್ಧಿ ಕೊಟ್ಟಿಲ್ಲೇ ನಾನು ತೇತಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ, ಫೋನ ಮಾಡವಲ್ಯೋ ನಿನ್ನ ಉಣ, ನಿನ್ನ ಉಣ, ನಿನ್ನ ಉಣ, ನಿಮ್ಮವ್ವನ.
ನಿಂದು ಇರೋದೇ ಮೂರು ಬಟ್ಟ,
ಅದೇನು ಸೊಂಟ ಮತ್ತೇನೈತೆ ಕುಣಸ ಕುಣಸ್ತಿ ಹಂಗ. ಯವಸ್ ಯವಸ್.
ಹೌದಲ್ಲ ಬೋರಂಗಿ ಜಾಡ್ಸು ಜಾಡ್ಸು.
ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ.
ಇದಕ್ಕೆ ಅದೇನೋ ಅಂತಾರಲ್ಲ, ಏನೋ ಉತ್ತರ ಕನ್ನಡಕ ಭಾಷೆ ಒಳಗೆ ಏನೋ ಅಂತಾರಲ್ಲ, ರೂಢಿ ಇಲ್ಲ ಇದಕ್ಕೆ. ನಮಗ ಅಂತ ಸೌಂಡ್ ಎಲ್ಲ ಬೇಡ, ಚಿಂಗ್ಚಾಕ ಚಿಂಗ್ಚಾಕ. ನಮಗೇನಿದ್ರು ಮಮ್ಮ ಹೌದಾ ಹುಲಿ ಲೇ ನಿನ್ನವನು ಯಾವಸಲ
ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಮೊಬೈಲ್ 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 ತಪ್ಪು ತಿಳ್ಕೊಬೇಡ.
ಏನ ಹಿಂಗಾರ ನನ್ನ ಸುಡ್ಡಿ ಮುಂದೆ ಕೂತದ ಬಾಯಿ ತೆಗದಾವ್,
ಮೊಬೈಲ ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಭಾಳ ತ್ರಾಸ ಆಗತ್ತೆ.
ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಮೊಬೈಲ್ ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೆತ್ತಿ ಹೋತಲ್ಲ ಹುಡುಗಿ ನಂದು ನಟ್ಟನ ಬಟ್ಟ. ಒತ್ತತ್ತಿ ಹೋತಲ್ಲ ಹುಡುಗಿ ನಂದು ನಟ್ಟನ ಬಟ್ಟ.
ಮೂರು ಬಟ್ಟ ನಾಲ್ಕು ಬಟ್ಟ ಇದು ಕರೆಕ್ಟ್ ಹೇಳ್ತಿಯಲ್ಲ. ಸಣ್ಣ ವಿಡಿಯೋ ಭಾಳ ನೋಡ್ತಾನೆ ನೀವು, ಅದಕ್ಕ ಕರೆಕ್ಟ್ ಕರೆಕ್ಟಾಗಿ ಹೇಳ್ತಾನ. ಲೇ ನಿನ್ನವನು ಕೋಡಿ ಅದ ಹಂಗಲ್ಲ, ಇಲ್ಲಿ ನಾ ಜಾಡಸ್ತಾನೆ ಕೇಳ.
ಯಾರ್
ನಿಂದಿರೋದು ಒಂದು ಚೋಟ, ಅದಕ್ಕಾಗಿ ತ್ರಾಸ ಎಟ್ಟ. ಮಾಮ ನಿಂದಿರೋದು ಒಂದ ಚೋಟ, ಅದಕ್ಕಾಗಿ ಬಡ್ಕೋತಿ ಎಟ್ಟ.
ಹೇಳ.
ನೀ ಹೂ ಅಂದ್ರ ಏ ಮಾವ ಹೋಗೋಣ ಬಿಜಾಪುರ ಲಾಡ್ಜ. ನೀ ಹೂ ಅಂದ್ರ ಏ ಮಾವ ಹೋಗೋಣ ಬಿಜಾಪುರ ಲಾಡ್ಜ. ಫೋನಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಫೋನಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಪಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಪಟ್ಟ. ಆಗ ಹೇಳಿ ಏ ತಡಿ, ಆಗ ಹೇಳಿನ ದೋಸ್ತ, ಶಿರೋಳ ನೀರು ಬಾಳ ಬಿರ್ಸದಾವು. ಆ ನೀರಿನ ಸವ ತಂಟೆಗೆ ನೀ ಬರ್ಬೇಕಂದಿ ನಿಂದ ಬಾಳ ಗಟ್ಟಿರ್ಬೇಕು.
ಮನಾರ ಗಟ್ಟಿ ಐತೋರ
ಮನಸ್ಸು ಮನಸ್ಸ ಯಾವಸ್ ಯಾವಸ್
Wow, wonderful.
Beautiful ಯಾವಸ್.
ಹುಡುಗಿ.
ಏ ನಿನ್ನ ಲವರ್ ಮೇಲೆ ನಾನೇ ಹಾಕೇನಿ, ಸಾಯ್ತಾಳ ಮತ್ತೆ ಸುಮ್ಮಿರು.
ನನ್ನ ಅವರಿಲ್ಲ.
ಹಂಗಾರ ನೀ ಸಿಂಗಲ್ ಆಗಿ ಹಾ
ನಡೂರಾಗ ನಡೂರಾಗ ಕಡದರ ಕಡಿಲಿ ತರ್ತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ.
ಹೊಯ್ಕೊಂಡಾರ ಹೊಯ್ಕೊರಿ.
ನಡುವೂರಾಗ ಕಡದರ ಕಡಲಿ ತರತೇನೆ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತೀನಿ ತಡಿ ತಡಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿನ ಇಲ್ಲ ಏನ ಆಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಇದು ಕುಳಿಗೆ ಅಡಿಗೆ ಭಾರ ಬರಂಗಿಲ್ಲ. ಅದೇನೋ ಒಂದು ಎಬಸ್ ಕೊಡ್ತತಿ, ನೀ ಏನೋ ಒಂದು ಹಾಡ್ತಿ.
ರೊಟ್ಟಿ ಮಾಡಕ್ ಬರ್ತದ?
ಕೊಡ ರೊಟ್ಟಿ ಅಲ್ಲ ಎಲ್ಲ ಮಾಡ್ತೀನಿ. ಎಬಸ್ಲೇ ನೀನ ಬಾ ತಿನ್ನ ಸ್ಟೇಜ್ ಮೇಲೆ ನೀನ ಬಾ ಎದ್ದ. ಹಂಗ ಗೋಣ್ ಹಾಕ್ಯಾಕ ರಾತ್ರಿ ಬರ್ತಾನ ಮಾಡೇ ಮಾಡು ನಾವು ನಾಟಕ. ಮಾಮ ಇಲ್ಲಿ ನಾ ಎಬಸ್ಲೆ ನೀ ಆಡಕ ಬರವಲ್ಲಿ ನಮ್ಮ ಹಳಿಯ ಮೆಟ್ಟಿಗೆ. ಒನ್ಸ್ ಮೋರ್ ಒನ್ಸ್ ಮೋರ್ ಬರೀ ಕುಂತ ನೋಡಕತಿ ಮನಿ ಮುಂದಿನ ಕಟ್ಟಿಗೆ. ನೀ ಆಡಕ ನಮ್ಮ ಹಳ್ಳಿಯ ಗಟ್ಟಿಗೆ ಬರಿ ಕುಂತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ, ಹೊಂಟೀನಿ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ, ಹೊಂಟೀನಿ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ, ಮಾವ ಬರವಲ್ಲಿ ಮನೆ ಕಡೆಗೆ, ನಮ್ಮ ಸಣ್ಣನ ಗೋಡ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದಾದರ ದೊಣಿ ಮೇಲ ಕೂಣ ಹಿಡಿಯಾತಿ.
ಅಯ್ಯೋ ಯಪ್ಪ, ಹೊಡಿಬೇಡ್ರು.
ನಿನ್ನವು ನಂದ ತಡಕ ಯಾಕೆ ಹಡ್ಕೋತಿ? ಮೈಕ್ ಸಿಕ್ಕತ್ತೆ ಗುಮ್ಮ ಕಣಂತ.
ಹೊಡಿ ಹೊಡಿ, ಹೊಡಿ
ಇಚ್ಚು ಕುಡಿ ಬಾ, ಇಚ್ಚು ಕುಡಿ ಬಾ, ಇಚ್ಚು ಕುಡಿ ಬಾ.
ಕುಡಿ ಬರ್ಲಿ.
ಎಟ್ಟು ಶಾನ್ಯಾನ ಬಂಗಾರ ಗಿಂಡಿ
ಬಂದ್ ನೋಡಿ ಈಚೆ ಕಡೆ.
ಪೂಚ ಬೇ ಪೂಚ.
ಚುಪೈಟ್ ಬೇ ಇಸ್ಕಿ.
ಪೂಚ ಬರೇ ಇದೇ ಮಾಡಿದ್ರೆ ಹೆಂಗ ನೀ ಚಂತಾನ.
ಅಲ್ಲ ಈ ಹಲ್ಕಟ ಹಾಕ್ ಸಾಲಿಗ. ಅಲ್ಲ ನಾನು ಗಂಡನ ಮುಂದೆ ನನ್ನ ಕಣ್ಣು ಸೊನ್ನೆ ಮಾಡ್ತಾನಲ್ಲ, ಅಲ್ಲ ಕಣ್ಣ ಹೊಡೆದು ಬಿಟ್ಟ. ಮತ್ತ ನಾ ಯಾವ ಸಾಮಾನು ಹೇಳ್ತೀವಿ ಆ ಸಾಮಾನು ಮಾಡ್ಕೊಡ್ತೀನಿ ಅಂತಾನ. ಇವನ್ ಅವನು ಇವನ್ ಬಿಡದ ಬೇಡ, ಇವನ್ ಹಕ್ಕಿಕತ್ತ ನೋಡ್ಬೇಕಣ. ಬರ್ಲಿ ಇವನು ಅವನು ಎಲ್ಲದಾನಿವ
ಬಿಡ್ರು ಯಪ್ಪ ಬಿಡ್ರಿ, ಹೊಡಿಬೇಡ್ರಿ ಕಲೀಲಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನ್ರು. ಯಾಕಂದ್ರ ಮೊದಲೇ ಬಾಡಿಗೆ ಮನ್ಯಾಗ ಅದೀನಿ, ನನ್ನ ಸ್ವಂತ ಮನಿ ಇತ್ತಂದ್ರ ಹೆಂಗಾರ ಇರ್ತಿತ್ತು. ನಿಮ್ ಕೈ ಮುಗಿದು ಕೇಳ್ಕೊತೀನ್ರು, ನನಗ್ ಮಾತ್ರ ಹೊಡಿಬೇಡ್ರಿ.
ಆ ಸೂಚಾಪಾಗೆ ಸುಮ್ಕೊಡ್ರಿ. ಅಲ್ಲ ಇವನವನು ಇದು ಯಾಕೆ ಹಿಂಗೆ ಓದಿರ್ಕೋದು ಬರಕತ್ತತಿ? ಏನಾಗೈತಿ ಯಾರಿಗೆ ಗೊತ್ತು?
ಅಯ್ಯೋ ಯಪ್ಪ ಹೊಡಿಬೇಡ್ರು. ಅಲ್ಲ ಜೀವನದಾಗ ಏನೇನೋ ದೊಡ್ಡ ದೊಡ್ಡ ಆಸೆ ಇಟ್ಕೊಂಡ್ ಕೂತೀನಿ, ನನಗ್ ಮಾತ್ರ ಹೊಡಿಬೇಡ್ರಿ. ಬೇಕಂದ್ರೆ ಕಿ ಹೊಡ್ರಿ, ಠೀಕ ನೋಡು.
ಸಿಕ್ಕದ ಚಾನ್ಸ್ ಗಜ್ಜಿರದು ಬಿಡದು.
ಯಾರು ಸಕ್ಕುನಾ? ಏ ಸಕ್ಕು, ಬೇಗನೆ ಹೇಳ್ಬಿಡ ಯಾವ ಜಾಗಕ್ಕೆ ಬರ್ಬೇಕಂತ. ಏನ್ UKG ಲಾಜಿಗೆ ಬರ್ಲೋ, ಏನ್ ಇಂಟರ್ನ್ಯಾಷನಲ್ ಅಮ್ಮಾರ್ ಹೋಟೆಲ್ಗೆ ಬರ್ಲೋ? ಯಾಕಂದ್ರ ಇವತ್ತು ಊರಾಗ ಕಲ್ಲು ಬೀಳಕತ್ಯಾವ, ನಮ್ಮ ಎದಿ ಒಡೆದು ಮೊಸರು ಗಡಿಗೆ ಆಗೈತಿ. ಪಟ್ನೆ ಹೇಳ್ಬಿಡ.
ಹೋಗೋ ಇವನು ಅವನು. ಅಲ್ಲ ಊರಾಗ ಕಲ್ಲಿ ಬೀಳಾಕತ್ತಾವ. ಲೇ ನಿನ್ನ ಅವ್ನು ಒಂದ ಕಡೆ ನಿಂದ್ರಕ್ ಬರೋದನ. ಅಲ್ಲ ಏನ್ ಹೇಳ್ಬೇಕತಿ? ಗಡ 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 ಹೇಳ್ಬಿಡು.
ಹೊತ್ತೊಂಡದ್ರಾಗ ಊರಾಗ ಜಾತ್ರೆ ಐತಿ, ಅಂತದ್ರಾಗ ಇವ್ರಲ್ಲ ಕಲ್ಲಿಲೆ ಹೊಡ್ಲಿಗತ್ತಾರ. ಹಾಳಾದವ್ರು ನಮ್ಮಂತ ಬಡವ್ರ ಮ್ಯಾಗೆ ಇರ್ತಾವೇನೋ ಅಂತೀನಿ. ಅಂದ್ರಾಗ ನಿನ್ನ ದಾರಿ ಕೈಕೋ ಅಂತ ಕಟ್ಟಿ ಮ್ಯಾಲ ಕೂತಿದ್ ನೋಡು, ಎಲ್ಲಿಂದ ಬಿತ್ತೋ ಕಲ್ಲ ರಪ್ಪ ಅಂತೇಳಿ ಹಂಚಿಗೆ ಬಿತ್ ನೋಡ.
ಆ
ಸತ್ನೋಯಪ್ಪ ಅಂಥೇಳಿ ಎದ್ದು ಬಿದ್ದು ಹೊಡ್ಕೊಂತ ಇಲ್ಲಿಗೆ ಬಂದಿನ್ ನೋಡ.
ಯಾಕಲ್ಲ ಮುಳು ಸುಚ್ಚಾಗ್ತಾವನ ನಿಂದ್ರಲ್ಲ ಲೇಟ ಸುಮ್ಮನ ಮಗನೇ.
ಮುಳ್ಳ ಅಲ್ಲಿ ಇಲ್ಲಿ ಜಾಲಿ ಮುಳ್ಳ ನಗ್ಗಿನ ಮುಳ್ಳು ಒಟ್ಟು ನೀವು ಇಲ್ಲಿ.
ಅದಕ್ಕ ಅವು ಭಾಳ ತ್ರಾಸ ಮಾಡಕತ್ತ, ಅದಕ್ಕೆ ಹಚ್ಕೊಂಡ್ ಇಚ್ಕೊಂಡ್ ಮಾತಾಡತಿಲ್ಲ ಲೇ.
ಅದಕ್ಕ ನಿನ್ ಕಡೆ ಬರ್ಲೈತಿ.
ಅಲ್ಲ ಯಾಕ ನೀ ಯಾಕ ನನ್ನ ದಾರಿ ಕಾಯಕತ್ತಿದ್ದಿ ಅಂತ?
ಅದಕ್ಕ ಅಂತಾರ ನೋಡ್ರಿ ಹೆಂಗಸರ್ ಬುದ್ಧಿ ಮೊಳಕಾಲ್ ಕೆಳಗ ಅಂತ. ಅಲ್ಲ, ನೀ ಮನ್ ಹೇಳಿದಲ್ಲ ಆ ಸರ ಮಾಡಿಸ್ಕೊಂಡ್ ಬಂದಿನಿ, ಅದಕ್ಕ ನಿನ್ನ ದಾರಿ ಕೈಯಾಕತ್ತಿದ.
ಬರಿ ಬರಿ ತಂಪಗ ಕಬ್ಬಿನ ಹಾಲು ಬಂದದ್ರಿ.
ಏನು ಸುಮ್ಮ ಕೊಂಡ್ರೆ ಒಂದ ಸವನ ಸೂರಾಕತೈತಿ ತಂಪ.
ತಣ್ಣಗಾತಿ ಕುಡಿ, ಯಾಕ ಕಾವಾಗಿದೀಯ ಆತನ ಕುಡಿ ಒಂದ್ ಸರಿ.
ಹಿ ಹಿ ಹಿ.
ಪುಗ್ಗ ಪಿನ್ನ
ಏನು
ಎಷ್ಟ್ ಚಂದ ನಗ್ತಾವ ನೋಡ್ರಿ.
ಚೂಜಿ.
ಅಲ್ಲ ಸಕ್ರೆ, ಅಲ್ಲ ಏನು ನಾ ಹೇಳಿದ ನನಗ ಬಂಗಾರ ಸರ ಮಾಡ್ಕೊಂಬಂದ್ರೆ?
ಹೌದಾ, ನೀ ಮೊನ್ನೆ ಹೇಳಿದಲ್ಲ ಆ ಸರ ಮಾಡಿಸ್ಕೊಂಡ್ ತಂದಿನಿ, ಅದಕ್ಕ ನಿನ್ನ ದಾರಿ ಕೈಯಾಕತ್ತಿದ.
ಏ ಹಂಗ್ಯಾಕ ಸಿಟ್ಟಿಗೆ ಬರ್ತೀರಿ? ಅಲ್ಲ ಏನೋ ಖುಷಿ ಜಾಸ್ತಿ ಆದತ್ ಕೇಳಿದ್ನಪ್ಪ, ಅಟ್ಟಕ ಇಟ್ಟು ಸಿಟ್ಟು ಮಾಡ್ಕೊಂಡ್ರೆ ಹಂಗ?
ಖುಷಿ ಖುಷಿ ಇನ್ನೂ ಜಾಸ್ತಿ ಆಗ್ತೈತಿ, ಹೊಡ್ತಾ ಬೀಳ್ತೈತಿ ಅಂತ ಹೇಳಿ ನೀ ಹೇಳಿ ಸರ ಮಾಡಿಸ್ಕೊಂಬಂದ್ರ ನಾ ಹೇಳಿ ಸರ ಮಾಡಿಸ್ಕೊಂಡ್ ಬಂದಿರಿ ಅಂತ ಕೇಳ್ತಿಯಲ್ಲ.
ಅಯ್ಯೋ ಅಯ್ಯೋ ನಾವು ನೀವು ನಾವು ಅಲ್ಲ ಎಂತ ನಶಿ ಬಂತಿನ್ನ. ಅಲ್ಲಿ ನೀವ್ ಯಾರ ಮಾಡಿಸ್ಕೊಟ್ರೆ ನೀವು? ಹಾ ಕೈ ಹತ್ತಿದ ಕಿಸೆದಾಗ ಒಂದು 10 100 ರೂಪಾಯಿ ಏರಿ ಹಾಕ್ಯಪ್ಪ ಇವಂಗ ಹಾಕ್ ಪಟಕ್ನ ಬೈಯತ್ ಬಾ ಕೊಡ್ರೆ. ಅಲ್ಲ ಎಂತ ನಶಿ ಬಂತಿನ್ನ. ಅಲ್ಲ ನಾ ಹೇಳಿದ ಕೂಡ್ಲೆ ಬಂಗಾರ ಸರ ಮಾಡ್ಕೊಂಬರ್ದಾನಲ್ಲ, ನನ್ನ ಮ್ಯಾಲ ಎಷ್ಟು ನಂಬಿಕೆ ರೀ ಅಂತೀನಿ ನಾ ನಿಮಗ.
ಹೊಸ ದಿವಸ ಹೆಂಗೋ ಆಗ್ತೈತಿ, ಮುಂದೈತಲ್ಲ ದಾರು ಕುಡ್ದು ಮಂಗ್ಯಾನಂಗ ಹಾಳಾದಿ ಮುದುಕರಿಗಂತೂ ನಿದ್ದೆ ಹತ್ತಂಗಿಲ್ಲ. ಏನಾರ ಅಡ್ಡ ದಾರಿ ಹಿಡಿದು ಜೀವನ ಸಾಗಸ್ರಾಯ್ತು. ಸಕ್ಕು, ನೀ ಅಂದ್ರ ನಮಗ್ ಹೆಂಗ ಆಗ್ತೈತಿ ಅಂತ ಗೊತ್ತೈತೇನೋ? ನೀ ಹೇಳಿದ್ರ ಮಾಡಂಗ ಆಗ್ತೈತಿ ನೋಡು. ಸಾಮಾನ ಸಾಮಾನ ಒಟ್ಟಿನ ಮ್ಯಾಗ ನೀ ಏನ್ ಹೇಳಿದೆಲ್ಲ ಮಾಡಿ ಕೊಡ ಅಂತ ಕೊಡ್ತೀನಿ ನೋಡಿ ನಿನಗ.
ಅಯ್ಯೋ ಎಷ್ಟು ಒಳ್ಳೇದ್ರಿ ನಿಮ್ಮ ಮನಸ್ಸ ಅಂತಿನ್ನ.
ಹಂಗೇನಾರೇ ನನ್ನ ಮ್ಯಾಲ ಸಂಶಯ ಇದ್ರ ಒಮ್ಮೆ ಕೇಳಿಬಿಡು, ನೀ ಹೇಳಿದು ನಿನ್ನ ಮುಂದೆ ಮಾಡಿ ತಟ್ನೆ ತಂದು ಕೊಡ್ತೀನಿ.
ಮುಚ್ಚಗ ಸಾಕು ಗೊತ್ತ ನನಗೆ. ಅಲ್ಲ ನಿಮಗೆ ಹೆಂಡ್ರ ಮಕ್ಕಳು ಎಷ್ಟು ಮಂದ್ರಿ?
ಹೆಂಡ್ರು ಮಕ್ಕಳು ಇದ್ದು ಅಂದ್ರ ಹಂಗ್ಯಾಕ್ ಆಗ್ತಿತ್ತ? ಹೆಂಡ್ತಿ ಒಂದ್ ಐತಿ, ಅದಕ್ಕಂತ್ರು ಚಂತನ್ ಸಂಡ ಚರಿಗಿನೇ ಇರ್ತದ ಕೈಯ.
ಯಾಕ್ರಿ ಹಗಲ ಮುಗಲ ಜಳಕಕ್ಕೆ ಹೋಗತ್ತೇನು?
ಶ್ರೀಮಂದ್ರ ವೆಂಕಟರಮಣ ಗೋವಿಂದ ಗೋವಿಂದ. ಅಲ್ಲ, ಆಕಿ ನಾ ಇರತ್ತನೇನು ಭಿಕ್ಷೆ ಬೇಡಕ್ ಹಚ್ಬೇಕಂತ ಮಾಡಿದೆ ಏನಕಿಗೆ? ಆಕಿಗೆ ಆರಾಮಿಲ್ಲ, ಅದಕ್ಕ ಚಂತನ ಸಂಡ ಚರಿ ತೊಗೊಂಡ್ ಹೋತದ ಅಂತ ಹೇಳ್ದ. ಅದ್ರ ಕಾಲಾಗ ನಮಗ್ ಸಿಂಬಡಿಕೆ ಆಗಿ ಊರ್ ಬಿಟ್ಟು ಇಲ್ಲಿಗೆ ಬಂದಿ ನೋಡ.
ಹಿಂಗ ಅಲ್ಲ ಹೆಂಡತಿನ ಊರಾಗ ಬಿಟ್ಟು ಬಂದ್ರಿ ಅಂತ್ರಿ, ನಿಮ್ಮದು ಏನ್ರಿ ಗತಿ, ನಿಮ್ಮದು ಹೆಂಗ್ ಗತಿ ಅಂತೀನ?
ನಮ್ ಗತಿ ಗ್ವಾಡಿ ಕಡೆ ಕಾಲ್ ಮಾಡಿ ಮನ್ಗೋದೇ ಗತಿ. ಅದಕ್ಕಲ್ಲ ಸಖಿ, ನಾನು ಹ್ಯಾಂಗ ತೂರಿ ಹೇಳ ಅಟತನ ಬರತನ ಸುಮ್ಮ ಒಂದ್ ಎರಡು ರೊಟ್ಟಿ ಮಾಡಿ ಹಾಕಾಗತ್ತಿ, ನಿನಗೆ ನಂಬಿನಿ.
ಅವು ಇದ್ರ ಮಾರ್ಯಾಗ ಮದ್ದರಿಲಿ, ಇನ್ನು ಇದ್ರ ಚೊಣದಾಗ ಚೋಳ ಬಿಡಲಿ, ಸಣ್ಣಂಗ ನಾನು ಸಣ್ಣಕ ಬತ್ತಲ್ಲ. ಇರ್ಲಿ ಬಿಡ, ಇವ್ ನಾವು ನಮಗೇನು ಆಗೋದೈತಿ, ಇದ್ರಿಗೆ ಏನು ರಂಬಿಸಿ ಇದ್ರ ತೆಕ್ಕಿದ್ದ ಬೆಳ್ಳಿ ಬಂಗಾರ ಕಸಕೊಂಡು ಲಾಸ್ಟಕ್ಕೆ ನಮ್ಮ ಕೈ ತೋರಿಸಿದ್ರ ಆತ ರೀ. ಹಿಂಗರ ಹಿಂಗ್ರ
ಹೌದು ನನ್ನ ಸ್ವೀಟ್ ಹಾರ್ಟ್.
ಇದ್ಯಾವ ಹೆಸರು ರೀ?
ಅಲ್ಲ ಪಾರ್ಥ, ಇಂಗ್ಲೀಷ ನಿನಗೆ ಅರ್ಥ ಆಗಿಲ್ ಕಾಣಿಸ್ತದ. ಒಟ್ಟಿನ ಮ್ಯಾಗ ಹೇಳ್ಬೇಕಂದ್ರ ನಿನ್ನ ರೂಪ ರಂಬಿ ಊರ್ವಶಿ ಮೇಲಕ್ಕೆ ಇವ್ರೆಲ್ಲ ನಿನ್ನ ಮುಂದೆ ತಗಡ್ ನೋಡ್ ತಗಡ.
ಬರೀ ಏ ಸುಮ್ ಕೊಡ.
Wow, wonderful.
ಅಲ್ಲ, ಬರೀ ಹೆಂಗಸೂರು ಹೆಸರು ಹೇಳ್ತಿರಲ್ಲ, ಮತ್ತ ಅಣ್ಣ ಎಸೆದಕ್ಕಿ
ಅಲ್ಲ ನಾವ್ನ ಹೆಂಗ್ ಹೇಳ್ಬೇಕಂತೀನಿಕಿ, ಹೇಳಕ್ ನಿತ್ರ ಟೈಮ್ ಭಾಳ ಆಗ್ತೈತಿ. ಬಾ ಮುಂದಕ್ ಬಾ, ಹಾಕ್ತೀನಿ ಸರ.
ರೀ. ಬಿಡ್ರಿ, ಎಲ್ಲಾರ ಮಂದಿಗಿಂದ ನೋಡಿ ಎಲ್ಲಾರು ನಮ್ಮನ್ನ ನೋಡ್ಕೋತ ಕೂತಾವ ಮುಂದೆ ಕೂತದ್ದು.
ನೋಡಿ ಅವ್ರೇನ್ ಮಾಡ್ತಾರ ಬಿಡ,
ಆ ಏನ್ ಮಾಡ್ತಾರ ನನ್ನ ಗಂಡನ ಮುಂದೆ ಹೇಳಿದ್ರ?
ಅವೇನ್ ಮಾಡ್ತಾನ ಬಾ ಮಾಡಿ ನಿನಗ್ ಬಿಡ್ತಾನ.
ಆ ಅವ ನನ್ನ ಬಿಟ್ಟಿದ್ದೀನಿ ನನಗತಿ.
ನಿನ್ನ ಗತಿ ನಾ ನಿನ ಗತಿ, ನೀ ನನ್ನ ಗತಿ, ಇಬ್ರು ಕಲ್ತ್ ಪ್ರೀತಿ ಜೊತಿ ನಡಿ ಒಂದ್ ಒಗದ್ ಬಿಡು ಹಂಗೆ ಭಜನಾಗೀತಿ.
ಏ ಬ್ಯಾಡ ಬಿಡ್ರಿ, ಇಂಥ ಕಳ್ಳ ಯಾವಾರ ಐತೆ ಬಾಳ ದಿನ ನಡೆಯಂಗಿಲ್ಲ. ಒಂದಲ್ಲಿ ಒಂದಿನ ಗೊತ್ತಾಗಕ ಬೇಕು, ಹೆಂಗಾರ ಯಾಕೆ ಗೊತ್ತಾಗತೈತಿ. ನಾವ್ ಅಲ್ಲಪ್ಪ ನಾ ಹೋಗಿ.
ಏ ಬಾರ ಬಾ ಬಾ, ಹಂಗೇನಾರೇ
ಬರ್ರಿ ಬರ್ರಿ ಬರ್ರಿ, ದೊಡ್ಡ ಬ್ಯಾರಲ್ ಬಂದವ.
ಹ್ಮ್ ಬರ್ರಿ, ದೊಡ್ಡ ಸಣ್ಣ ಚರಿಗೆ ಬಂದಾವ.
ಹಂಗೇನಾರೇ ಪ್ರಸಂಗ ಹಂಗೇನಾರೇ ಪ್ರಸಂಗ ಬಂದ್ರ ಇದ್ದು ಬಿದ್ದು ಬಂಗಾರ ಎಲ್ಲ ಇವ್ರು ಹಾಕ್ಯಾರ ನಮ್ಮ ದೋಸ್ತರು ಎಲ್ಲ ನನ್ನ ಬಲಿ ಮಾಡ್ಸಲ್ಕ್ ಹಾಕ್ಯಾರ ಬಂಗಾರ. ಅದೆಲ್ಲ ಗಂಟೆ ಮಾಡಿ ಕಟ್ಕೊಂಡು ಹಿಂಗ ಹಳ್ಳದ ದಂಡಿ ಹಿಡಿದು ನಡೆ ಗೋವಾಕ್ ಹೋಗ್ಬಿಡಾನು.
ಹಳ್ಳ ದಂಡ ಹಿಡಿದು ಗೋವಾಕ್ ಕಾಣತ್ತೀವಿ ನಾವು. ಗೋವಾಕ್ ಏನ್ ಮಾಡ್ತಿ, ಅದೆಲ್ಲ ಸಣ್ಣ ಸಣ್ಣ ಚಡ್ಡಿ ಹಾಕೊಂಡಿರ್ತಾರ. ದಂಡೇಲಿಗೆ ಹೋಗೋಣ, ದಂಡೇಲಿಗೆ.
ಏ ದಾಂಡೇಲಿ ಹೋಗೋನು, ನೀ ಎಲ್ಲೈತಿ ಅಲ್ಲಿ ಹೋಗ ನಡೆ.
ಹಾ ಹಾಕ ಹಾಕ ಕಪ್ಪರ ಚಂದ ಆಗತ್ತಲ್ಲ ನೋಡಕ್ಕೆ ನಾ ಮೊದಲ. ಅವ್ವ ಏಸರ ಅದಾವ ಇವು,
ಏ ಬಾ, ನಿನ್ನ ಕಾಲಾಗ ಬಕ್ಕುಳ್ ಮಾಡ್ಸ್ಕೊಂಡ್ ಬಂದೀನಿ, ಮತ್ತ ಒಂದ್ 5-6 ಕಿಲೋ ಹೋದು.
ಎಟ್ಟು ಮುಡಿತಪ್ಪ ರೊಕ್ಕ ಇದಕ್ಕ?
ಅದಕ್ಕೆ ಮತ್ತ ಒಂದ್ ನಮ್ ಕಬ್ಬಿನ ಸೀಸನ್ ಮುಗಿಯನೆ ಮನ್ ಹಾಕ್ಯಾರ ಬಿಲ್ಲ, ಅವೇ ಮಾಡ್ಸ್ಕೊಂಡ್ ಬಂದಿ ನೋಡು ಒಟ್ಟು ನಿನಗೆ.
ಒಂದ್ 2 ಲಕ್ಷ ಮುಡಿತಾನೆ. ಆಗ ನಿನ್ನ ಸೋಟ್ಲಿ 5 ಲಕ್ಷ ಹತ್ತಿದೆ ಕೊಡದ, ನಾನು 100 ರೂಪಾಯಿ ಕೊಟ್ಟನ. ಚಂದ ಕಾಣತ್ತೀನ್ಯಾ?
ಯಪ್ಪೋ ಕ್ಯಾಮಲೈ ಐಸ್ ಕ್ರೀಮ್ ತಿತ್ರಿ.
ಹ್ಯಾಂಗ ಕಾಣಿಸ್ತೈತಿ ಸಖಿ?
ನಿನ್ನವನು ಉದುರಿ ಬಿತ್ತದ. ಆದ್ರೂ ಬಂಗಾರದ ಐತಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೆಂಗಿದ್ರ ನಮಗೇನಾಗತೈತಿ? ಹಾ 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 ಹೌದು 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 ಕಾಕ, ನಿನ್ನ ಮಾತು ಹೌದು ಅನ್ನಿಲ್ಲ. ಯಾವ ಯಾವ ಮಾಸ್ತರ?
ನನ್ನ ಪ್ರೀತಿ ನನ್ನ ಪ್ರೀತಿಗೆ ಬೆಲೆಯ ಬಿಡಲಿಲ್ಲ, ನಿನ್ನ ಸುಡಿಲೇನ ರೊಕ್ಕದ ಮ್ಯಾಲ ತಿನ್ನುತ್ತಂದು ಸೋಲ ತೆಗೆದು ನೀ ಬರಗಟ್ಟಿ ಕತಿ ಬರಗಟ್ಟಿ ಮರಗಟ್ಟಿ ನೀ ಹದಗಟ್ಟಿ, ನನ್ನ ಜೀವನಾನ ಎತ್ತಿ ನೀ ಒತ್ತಿ ಒಟ್ಟ ನೋಡಿದೆ ಇಲ್ಲಿ ಓದಿ ಊರಾಗ ಸರಿಯಲ್ಲ ಒಟ್ಟುವಾಗ ನಿಮ್ಮ ಮನೆ ರೀತಿ ನಿಮ್ಮ ಮನೆ ರೀತಿ ಮನೆ ರೀತಿ ಮನೆ ರೀತಿ ಮರತಿ ಕೋಡ್ಯಾನ ಗೆಳತಿ ನಿನಗಾಗಿ ಮಾಡೀನಿ ಪ್ರೀತಿ ಗೆಳತಿ ಮರತಿ ಲಾಲ ಲಾಲ ಲಾಲ.
ಬರ್ರಿ ಬರ್ರಿ ಬರ್ರಿ, ದೊಡ್ಡ ಬ್ಯಾರಲ್ ಬಂದವ.
ಇದೇನು ಡುಬ್ನ ಕಟಾವ್ ಹಾಕ್ಲಿಕತ್ತೀರ ಏನು ಒಳಪೇಚ್ ಹಾಕ್ಲಿಕತ್ತೀರಿ ಇಲ್ಲಿ?
ಏ ಡುಬ್ನಾಕಿ ಡಾವ ನಿನಗೆ ಗೊತ್ತಾಗಲ್ಲ, ಸುಮ್ ಕುಂದ್ರಲಿ ಹಂಕ.
ಏ ಗಂಡಬಾಲ್ಯ, ಸುಮ್ಮನೆ ಚಿನಲ್ ಚೌಕನಾಗ ಇದ್ದಿದ್ದಿ ಗಪ್ಪಾಗಿರ್ಬೇಕು. ಒಂದೇ ಇಲ್ಲಿ ಬೋಕನಾಗ ಬಂದಿ ನಿನ್ ಲದ್ದಿನ ಕಡುತ್ತೀನಿ ಮಗನ. ನಿಂದ ಏನ್ ತಗದದ ನೀ ಹೋತೆ? ಏ ಸಾಕಿ, ಹಲ್ಲ ನಾಲಿಗೆ ಇಟ್ಕೊಂಡು ಮನೆಗೆ ನಡೀತೆ. ಇದು ನೋಡು ಎಷ್ಟು ನಿರ್ತದ.
ಅದನ್ನೇ ತುರಿಕ ಗಂಟಲ್ದಾಗ ಗಂಟಲ್ದಾಗ
ಅಲ್ಲೇ ಇಟ್ಕೋ, ಅದು ಒಳಗೆ ಇಟ್ಕೋ, ಒಳಗೆ ಅವನಿಗೆ ಒಳಗೆ ಇಟ್ಕೋತೇಳು.
ಏ ಸರ್ಕಾರ ದವಾಖಾನೆ ಸರ್ಕಾರ ದವಾಖಾನೆಂದು ದೇಖ ಬಾ ಕೈಸಾ ಬಾತೆ.
ಎಲ್ಲಿ ಬಿಡ, ಅದೇನು ಎಟ್ಟಗೆ ಎಲ್ಲ ಮಣದೈತಿ.
ಏ ಗೋಪ್ಯ, ಏನ್ ನಡ್ಸಿದವ ಮಗನ? ನೀ ನನ್ನ ಹೆಂಡತಿ ಜೋಡಿ ಏನ್ ಏ ಗಪ್ರು ಹೊಟ್ಟೆ ಕಡ್ಲಿಕತ್ತದ, ತೂಕು ತಕ್ಕೆ ಬರ್ಲಿಕತ್ತದ.
ಹೊಡಿ ಬೆಚ್ಚಗಿರ್ಗಿಲಿ.
ಏ
ಏ ಸಕ್ಕಿ, ಇವ ಇದೇ ಹೇಳ್ತಾನ, ಬಾ ಹೋಗೋಣ ಇನ್ನ.
ನೀ ಹೋತೆ ಏನ್ ಹುಕ್ಕಾಕಿ ಜಗ್ಗತ್ತೆ ಮಗನ? ನನ್ನ ಹೆಂಡತಿ ಜೋಡಿ ಏನದ ಮಗನ ನಿಂದು?
ಹೋಗ್ತೀನಿ ಹೋಗೋಣ, ಹೋತಿನ.
21 ದಿನ ನಮಾಜ್ ಮಾಡಿ ಕೂತೀನಿ ಮಗನ, ನಡೀತೆ.
ಏ ಹೋಗ್ತೀನಿ ಹೋಗ್ತೀನಿ.
ನಾನು ಮುಂದೆ ಏನ್ ನೋಡಂಗಿಲ್ಲ ಒಂದು.
ಏಯ್ ಸಾಕಿ, ಹಲ್ಲ ನಾಲಿಗೆ ಇಟ್ಕೊಂಡು ಮನೆ ಕಡೆ ನಡೀತೆ. ನಾನು
ಏನ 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 ಒಬ್ಬ ಸಿಕ್ಕಿನ ಅವಾಜ್ ಮಾಡತ್ರ ತೆಳಗಿಳದು ಬಣ್ಣದ್ರ ನೋಡು.
ಏಯ್ ಏಯ್ ಬ್ರಿಡ್ಜ್ ಕಟ್ಟರ ಬ್ರಿಡ್ಜ್ ತಳ್ಳಿ ತಳಕ್ ಮಾಡಿಬಿಟ್ರ ನಿನಗ. ಜಾ
ಬ್ರಿಡ್ಜ್ ಕಟ್ಟಾರ ನಾವು ಡ್ಯಾಮ ಕಟ್ಟಿವಿ, ಡ್ಯಾಮ ಕೆಳಗ ಕೆಳಗಲ್ಲ ಅವ್ ನೀರ್ ಎದ್ದೆದ್ ತೆಗದ ನಾವು.
ಕುಡಿಲಿಕ್ಕೆ ನೀರಿಲ್ಲ, ಸುಮ್ಮನೆ ಬಡ್ದಾಡಕತ್ತದ.
ಮತ್ತ ಬಿರಿ ಜಲಿ ಕಟ್ಟಿರ್ಬೇಕು ನಿನಗ.
ನಡಿಯಲಿ. ಏ ಕಾಕ, ಗೋಳಸರ ಬಳಗ ಎಲ್ಲದಪ್ಪ? ಹೌದಾ ಹೊಲಿ. ಹಾ, ಈಗ ಈ ಕಡೆ ಲಾಸಾಗಿ ಬಳಗ, ಈಗ ಮಿರಿಗಿ ಬಳಗ, ಈಗ ಕ್ಯಾರಿಗೆ ಬಳಗ, ಈಗ ದುದಿನಿ ಬಳಗ.
ಒಂದ್ಸಲ ಹಾಕ್ರೆ
ನೀನು ಎಲ್ಲಿ ಬೆಳಗ್ಗೆ ತೋತೋ ಒಟ್ಟು ಬೆಳಗ್ಗೆ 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 ಹೋಗ್ತೇನೆ ಹೊಯ್ಕೊಲೆ.
ಲೇ ನಿನ್ನವನ ನಿನ್ನ ಬಳಗ ತಗೊಂಡ್ ಏನ್ ಮಾಡ್ತೀನಿ? ನಮ್ ಹಿಂದ ಕೂದ ನಮ್ಮ ಬಳಗ ಅಂತ ಅದ ಹುಲಿಗಳು. ಸೈಲೆಂಟ್ ಆಗಿದ್ರು ಸೈಲೆಂಟ್ ಕಿಲ್ಲರ್ ಅವ್ರು. ಎದ್ದು ಬಂದ್ರ
32 ಹಲ್ಲು ಒಂದು ಇಲ್ಲದ ಮುದುಕಿ ಬಂದವ ನೀನು ನೋಡ್ಲಕ್ಕ. ಹಾ, ನಮ್ಮ ಒಟ್ಟು ಏಕಬಾಲ ಏಕಬಾಲಗಳೇ, ಒಟ್ಟು ಏಕಬಾಲಗಳೇ. ನೀ ದೋಬಾಲ, ನೀ ನಡೀತೆ
ಹೋಗಲ್ಲ ಅಂದ್ರೆ ಏನ್ ಮಾಡಾವದಿ? ಏನ್ ಮಾಡಾವದಿ ನೀ?
ಮುಗಿತಲ್ಲ. ನಮ್ಮದೇನದಿಲ್ಲ ತಗದ ಒಗೆದದ ನಿತ್ತು ಲಾಪ್ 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 ಹೊಯ್ಕೋದ ಹೆಂಡ್ರ ಮ್ಯಾಗ. ಸಾಕು ನಿನಗೆ ಮುಂಜಾನೆ ಎದ್ದು ನಮ್ಮ ಮಾಲಗಾರ ಭೀಮನ ಅಂಗಡ್ಯಾಗ ಆರಿ ಒಟ್ಟು ತರ್ತೀನಿ, ನೀನು ಉಡಿ ತುಂಬ್ತೀನಿ, ಒಟ್ಟು ನೀನು ಹೋಗೋ. ಓಂ ನಮ ಶಿವಾಯ.
ನಾ ಹೋಗಲ್ಲ ಅಂದ್ರ ನೀ ಏನ್ ಮಾಡಾವದಿ?
ಹೋಗಲ್ಲ. ನಾ ಒಳಗ್ ಕೂತು ಅಭ್ಯಾಸ ಮಾಡ್ಲಕತ್ತೀನಿ. ಇಲ್ಲಿ ಡುಬನ ಕಡ ಹಾಕ್ಯಾರ ಅಲ್ರಿ. ನಾ ರೂಪಮತಿ ಹೆಣ್ತಿನದ ಯಾಕಾರ ಮಾಡ್ಕೊಂಡು ನಿಂತೀನಿ. ಆ ಅವ ನಿಂಗೆ ಬರ್ತಾನ, ಇಕ್ಕಿದ ಅಣ್ಣ ಅಂತಾನ. ಅವ ನಮ್ಮ ಫಿರೇಜ್ ಬರ್ತಾನ, ಇಕ್ಕಿದು ಅಕ್ಕನ ಮಗಳು ಅಂತಾನ. ಅವ ರಾಡ್ಗೆವ ಬರ್ತಾನ, ನಮ್ಮ ನಾಗು ಬರ್ತಾನ, ಅವ ಬೇರೆ. ಅದು ಬಿಡ್ರಿ, ನಮ್ಮ ಮುದುಕೆ BMTC bus ಬಿಟ್ಟು ಬಂದನಂತ ಅವ ಗಂಡ ಬಾಲ್ಯ. ಅವ ಅಂತ ಮತ್ತೀರಿ.
Wow, wonderful.
ಈಕಿಗೆ ಬರೇ ಗಂಡು ಬಳಗನೆ ಜಾಸ್ತಿ ಆಗೈತಿ. ಇರ್ಲಿ ಇರ್ಲಿ ಇರ್ಲಿ, ಅವ್ರಿಗೊಂದು ಗೊತ್ತಿಗೆ ಹಚ್ಚಿ ಈಕಿಗೊಂದು ಗೊತ್ತಿಗೆ ಹಚ್ಚಲಿಲ್ಲ, ನನ್ನ ಹೆಸರು ಲಿಂಗನೇ ಅಲ್ಲ.
ಈ.